ಈಗ ಈ 2011-12 ಈಗ ನೋಡೋದಿದ್ರೆ ಅಷ್ಟು ಡೆವಲಪ್ ಆಗಿಲ್ಲ. ಬೇರೆ ಕಡೆ ಡೆವಲಪ್ ಆದಷ್ಟು ಡೆವಲಪ್ ಆಗಿಲ್ಲ. ಡೆವಲಪ್ ಆಗಲಿಕ್ಕಿದೆ, ಡೆವಲಪ್ ಆಗಲಿಕ್ಕೆ ಸಾಧ್ಯತೆ ಇದೆ ಅಲ್ಲಿದ್ದು. ಅದಕ್ಕಾಗಿ ನಾವು ಇಲ್ಲಿ ಬಂದಿರೋದು. ಅದು ಯಾವ ರೀತಿಯಲ್ಲಿ ನಾವು ಅದನ್ನು ಡೆವಲಪ್ ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತ ನೋಡಲಿಕ್ಕೆ, ಪೊಟೆನ್ಷಿಯಲ್ ಎಲ್ಲಿದೆ ಅಂತ ನೋಡಲಿಕ್ಕೆ. ಒಂದಂತ ಹೇಳಿದರೆ ಜನರಿಗೆ ಅದೇ ಅಗ್ರಿಕಲ್ಚರಲ್ಲಿ ಕೋಲ್ಡ್ ಸ್ಟೋರೇಜು, ಮಾರ್ಕೆಟಿಂಗು, ಪ್ರಾಸೆಸಿಂಗು ಇದರ ಬಗ್ಗೆ ಏನೋ ಗೌರ್ಮೆಂಟಿಂದ ಏನು ಸಹಾಯ ಮಾಡಲಿಕ್ಕೆ ಸಾಧ್ಯತೆ ಇದೆ ಅದರ ಬಗ್ಗೆ ನಾವು ಯೋಚನೆ ಮಾಡಬೇಕು. ಇಲ್ಲಿ ನೀರಿನ ಬಗ್ಗೆ ದೊಡ್ಡ ಸಮಸ್ಯೆ ಇದೆ, ಅದನ್ನು ನಾವು ಅದರ ಬಗ್ಗೆ ಏನು ಮಾಡಲಿಕ್ಕೆ ಆಗುತ್ತೆ, ಏನು ಮಾಡಲಿಕ್ಕೆ ಸಾಧ್ಯತೆ ಇದೆ ಅಂತ ನೋಡಬೇಕು. ಆಮೇಲೆ ನಂದು ಮುಖ್ಯ ಏನು ಅಂತ ಹೇಳಿದರೆ ಮಕ್ಕಳಿಗೆ ವಿದ್ಯಾಭ್ಯಾಸ, ಅದು ಕ್ವಾಲಿಟಿ ಅದು ಮುಂದೆ ಮಾಡಬೇಕು. ಯಾಕಂದರೆ ಈಗಿನ ಡೆವಲಪ್ಮೆಂಟ್ ಇವತ್ತಿದ್ದಲ್ಲ, ನಾಳೆದು ಡೆವಲಪ್ಮೆಂಟ್ ಆಗೋದಿದ್ದರೆ ನಮ್ಮ ಮಕ್ಕಳಿಗೆ ಒಳ್ಳೆಯ ವಿದ್ಯಾಭ್ಯಾಸ ಬೇಕು. ಅದು they are the future of this country. Future of this country ಅಂದರೆ ಆ ಮಕ್ಕಳಿಗೆ ತುಂಬ ಇದಾಗಬೇಕು. ಆಮೇಲೆ there are urban issues that are there. ಅಂದರೆ ಈಗ ಅರ್ಬನೈಸೇಷನ್ ಅಂತ ಹೇಳಿದರೆ ಅದೊಂದು ಎಂಜಿನ್ ಇದ್ದಾಗೆ, ಗ್ರೋತ್ ಮಾಡಲಿಕ್ಕೆ ಗ್ರೋತ್ ಎಂಜಿನ್ ಇದ್ದಾಗೆ. ಅದಕ್ಕೆ ಏನೇನು ಸಮಸ್ಯೆ ಇದೆ, ಕನೆಕ್ಟಿವಿಟಿ, ಅದರಲ್ಲಿ ಯಾವ ರೀತಿಯಲ್ಲಿ ಇದು ಮಾಡಬೇಕು, ಅದೆಲ್ಲ ಅದರ ಬಗ್ಗೆ ನಾವು ನೋಡಬೇಕಾಗುತ್ತೆ. ಇದೆಲ್ಲ ಬಗ್ಗೆ ಇದೆಲ್ಲ ನಾವು ಎಲ್ಲರೂ ಒಳ್ಳೊಳ್ಳೆ ಸಜೆಷನ್ ಕೊಟ್ಟಿದ್ದಾರೆ. ಅವರವರ ಎಕ್ಸ್ಪೀರಿಯನ್ಸ್ ಪ್ರಕಾರ ಏನೆಲ್ಲ ಸಜೆಷನ್ ಮಾಡಬೇಕು ಅಂತೇಳಿ ಕೊಟ್ಟಿದ್ದಾರೆ. ಈ ನಾವು ಈಗ ಹೋಗಿ ಇದನ್ನೆಲ್ಲ ಅವ್ರು ಕೊಟ್ಟ ಸಜೆಷನ್ ಎಲ್ಲ ನೋಡಿ, ಕೂಲಂಕಷವಾಗಿ ಅಭ್ಯಾಸ ಮಾಡಿ, ಅದನ್ನು ಯಾವುದೆಲ್ಲ ಸಾಧ್ಯತೆ ಇದೆ ಎಂಬುದನ್ನು ನೋಡಿ ನಮ್ಮ ರಿಪೋರ್ಟಲ್ಲಿ ನಾವು ಅಳವಡಿಸಿಕೊಡ್ತೇವೆ.
Thank you.